Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ, ಇವಾಗ ಕ್ವಿಕ್ಕಾಗಿ ನಾನೊಂದು ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಸೀಮೆ ಬದನೆಕಾಯಿ ತೋವೆ ಹೇಳ್ಕೊಡ್ತಾ ಇದ್ದೀನಿ. ನಾನಿವಾಗ ಇಲ್ಲೊಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ 2 ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸೀಮೆ ಬದನೆಕಾಯಿ ತೊವೆ. ಯಾವಾಗಲೂ ಸೋರೆಕಾಯಿ ತೊವೆ ಮಾಡ್ತೀವಲ್ಲ ಆ ಥರ. ಈ ನೋಡಿ, ಸೀಮೆ ಬದನೆಕಾಯಿನ ನಾನು 2 ಸೀಮೆ ಬದನೆಕಾಯಿ ತೊಗೊಂಡು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಕೈಯಲ್ಲಿ ಒಂದು ಇಡೀ ಕಡಲೆಬೇಳೆನ ಈ ರೀತಿ ನೆನೆಸಿಟ್ಕೊಂಡಿದ್ದೀನಿ. ಜಾಸ್ತಿ ನೆನಿಬೇಕು ಅಂತೇನಿಲ್ಲ, ನೀವು ಸೀಮೆ ಬದನೆಕಾಯಿ ಕಟ್ ಮಾಡೋವಾಗ ಒಂದು ಇಡೀ ಕಡಲೆಬೇಳೆನ ನೆನೆಸಿಟ್ಕೊಂಡ್ರೆ ಸಾಕು. ನೋಡಿ, ಇವಾಗ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಇದಕ್ಕೆ ಹೆಸರುಬೇಳೆ ಕೂಡ ಹಾಕ್ಕೊಂಡಿದ್ದೀನಿ. ಅದು ಇದರಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ ಹೆಸರುಬೇಳೆ ಹಾಕೋದು. ವಿಡಿಯೋ ಮಾಡಿದ್ದೆ, ಆದರೂ ಅದು ನಾನು ರೆಕಾರ್ಡ್ ಮಾಡೋದೇ ಮರ್ತೋಗಿದ್ದೀನಿ. ವಿಡಿಯೋ ಮಾಡಿದ್ದೀನಿ, ಆದರೆ ಆನ್ ಮಾಡಿಲ್ಲ, ಹಂಗೆ ಆಗ್ತಾಯಿದೆ ಅಂತ ತಿಳ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಹೆಸರುಬೇಳೆನೂ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಹೆಸರುಬೇಳೆ ಬೇಕೇ ಬೇಕು. ನೋಡಿ, ಇವಾಗ ಈರುಳ್ಳಿ ಫ್ರೈ ಆದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ 2 ಟೊಮೊಟೊ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಕಡಲೆಬೇಳೆ ನೆನೆಸಿದ್ರೆ ಸಾಕು, ಹೆಸರುಬೇಳೆ ನೆನೆಸೋದೇನು ಬೇಡ. ಕಡಲೆಬೇಳೆ ಒಂದು ಸ್ವಲ್ಪ ನೆನೆಸಿದ್ರೆ ಅದು ಚೆನ್ನಾಗಿ ಬೇಯುತ್ತೆ ಅಂತ ಅಷ್ಟೇ. ಬೇಗನೂ ನೆನೆಸೋದು ಬೇಡ. ನೀವು ಸೀಮೆ ಬದನೆಕಾಯಿ ಈರುಳ್ಳಿ ಎಲ್ಲ ಕಟ್ ಮಾಡೋ ಟೈಮಲ್ಲಿ ಒಂದಿಡೀ ಕಡಲೆಬೇಳೆನ ನೀರಿಗೆ ಹಾಕಿ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಫ್ರೈ ಮಾಡಿಕೊಂಡು ತನಕ ನೆಂದರೆ ಸಾಕು. ನೋಡಿ, ಇವಾಗ ಟೊಮೊಟೊ ಸ್ವಲ್ಪ ಸಾಫ್ಟಾಗಿದೆ. ಇವಾಗ ನಾನು ಇದಕ್ಕೆ ಖಾರಕ್ಕೆ ಒಂದು 5 ಹಸಿ ಮೆಣಸಿನ್ಕಾಯಿನ ಉದ್ದಕ್ಕೆ ಸೀಳಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಖಾರದ ಪುಡಿ ಎಲ್ಲ ಏನೂ ಹಾಕೋಂಗಿಲ್ಲ. ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಇದೆ ಇದು, ಅದಕ್ಕೆ ನಾನು ಒಂದು 5 ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೀವು ಹಾಕ್ಕೊಳ್ಳಿ. ಕ್ವಿಕ್ಕಾಗಿ ಫಸ್ಟೇ ರೆಸಿಪಿ ತೋರಿಸ್ತಾ ಇದ್ದೀನಿ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನೋಕ್ಕೆ, ಮತ್ತು ಬಿಸಿ ಬಿಸಿ ಮುದ್ದೆಗೂ ಕೂಡ ಚೆನ್ನಾಗಿರುತ್ತೆ. ನಾನು ಮುದ್ದೆಗೆ ಮಾಡ್ತಾಯಿದ್ದೀನಿ ಇದನ್ನು. ನೋಡಿ, ಇವಾಗ ಈ ರೀತಿ ಹಸಿಮೆಣ್ಸಿನ್ಕಾಯಿನ ನಾನು ಯಾಕೆ ಇವಾಗ ಹಾಕ್ದೆ ಅಂದರೆ ಅದು ತುಂಬ ಖಾರ ಇದೆ, ಸಿಕ್ಕಾಪಟ್ಟೆ ಘಾಟ್ ಆಗಿಬಿಡುತ್ತೆ ಮೊದಲೇ ಹಾಕಿದ್ರೆ. ಅದಕ್ಕೆ ನಾನು ಟೊಮೊಟೊ ಹಾಕಿದ್ಮೇಲೆ ಹಾಕಿದೆ. ಇವಾಗ ನೋಡಿ, ಕಟ್ ಮಾಡ್ಕೊಂಡಿರೋ ಸೀಮೆ ಬದನೆಕಾಯಿ ಹಾಕ್ತಾಯಿದ್ದೀನಿ. 2 ಸೀಮೆ ಬದನೆಕಾಯಿ ತೊಗೊಂಡಿದ್ದೀನಿ ನಾನು.
ಅದನ್ನು ಇವಾಗ ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಖಾರ ಇರೋದ್ರಿಂದ ಈರುಳ್ಳಿ ಜೊತೆ ಹಾಕಿದ್ರೆ ಘಾಟ್ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಟೊಮೊಟೊ ಹಾಕಿದ್ಮೇಲೆ ಹಾಕ್ಕೊಂಡ್ರೆ ಸ್ವಲ್ಪ ಘಾಟ್ ಬರೋದಿಲ್ಲ. ಇವಾಗ ನೋಡಿ, ಸೀಮೆ ಬದನೆಕಾಯಿ ಹಾಕ್ಕೊಂಡ್ಮೇಲೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಯಾವಾಗಲೂ ಸೋರೆಕಾಯಲ್ಲಿ ತೊವೆ ಮಾಡ್ತೀನಿ, ಈ ಸತಿ ಸೀಮೆ ಬದನೆಕಾಯಲ್ಲಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೋರೆಕಾಯಿದು ಸೀಮೆ ಬದನೆಕಾಯಿದು ಯಾವುದು ಅಂತ ಗೊತ್ತಾಗೋದಿಲ್ಲ ನಿಮಗೆ, ಆ ರೀತಿ ಎರಡು ಸೇಮ್ ಇರುತ್ತೆ. ಇವಾಗ ನೋಡಿ, ಸೀಮೆ ಬದನೆಕಾಯಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ನೆನೆಸಿಟ್ಕೊಂಡಿರೋ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಇಡೀ ಕಡಲೆಬೇಳೆ ತೊಗೊಂಡಿದ್ದೀನಿ ಅಷ್ಟೇ. ನೋಡಿ, ಇವಾಗ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ನೀವು ಹೆಸರುಬೇಳೆ ಹಾಕ್ಬಾರ್ದು, ಯಾಕೆಂದರೆ ಕಡಲೆಬೇಳೆ ಸ್ವಲ್ಪ ಬೇಯೋದು ಲೇಟು. ನೀವು ಹೆಸರುಬೇಳೆ ಹಾಕ್ಬಿಟ್ರೆ ತಳ ಹತ್ತು ಬಿಡುತ್ತೆ. ಅದಕ್ಕೆ ಏನು ಮಾಡಬೇಕು, ಈ ರೀತಿ ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಎಷ್ಟು ನೀರು ಬೇಕಲ್ಲ ನಾವು ನೀರು ಹಾಕ್ಕೋಬೇಕು. ಇವಾಗ ನೀರು ಹಾಕ್ಕೊಂಡು ಒಂದು 3 ಕೂಗಿಸ್ಕೋಬೇಕು ಫಸ್ಟು. ಯಾಕೆಂದರೆ ಕಡಲೆಬೇಳೆ ನೀವು 3 ಕೂಗಿಸಿದ್ರು ಅದು ಬೆಂದಿರೋದಿಲ್ಲ, ಅದಕ್ಕೆ ಜಾಸ್ತಿ ನೆನೆಸೋದು ಬೇಡ. ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ ನಾನು. ಗರಂ ಮಸಾಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ಇದು ಮುಣುಗೋ ಅಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಇದನ್ನು 3 ಕೂಗಿಸ್ಕೋಬೇಕು. ಕೂಗಿಸ್ಕೊಂಡಾದಮೇಲೆ ಮತ್ತೆ ಕುಕ್ಕರ್ ಓಪನ್ ಮಾಡಿ ನಾವು ಹೆಸರುಬೇಳೆ ಒಂದು ಅರ್ಧ ಗ್ಲಾಸ್ ಹೆಸರುಬೇಳೆ ಹಾಕ್ಕೊಂಡು ಮತ್ತೆ ಒಂದು ಕೂಗ್ಸಿದ್ರೆ ಸಾಕು, ಆಮೇಲೆ ರೆಡಿ ಆಗುತ್ತೆ. ಇವಾಗ ಇದು 3 ಕೂಗಿಸ್ಕೊಳ್ತೀನಿ. ಆಮೇಲೆ ಹೆಸರುಬೇಳೆನೂ ಹಾಕ್ಕೊಂಡು ಕೂಗ್ಸಿದ್ದೀನಿ, ಅದು ಸ್ಕಿಪ್ ಆಗಿಬಿಟ್ಟಿದೆ. ನೋಡಿ, ಈ ರೀತಿ ರೆಡಿಯಾಗಿದೆ. ಇವಾಗ ಚೆನ್ನಾಗಿ ಇದನ್ನು ಒಂದು ಮಿಕ್ಸ್ ಮಾಡಿದ್ರೆ ಸೀಮೆ ಬದನೆಕಾಯಿ ತೊವೆ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದಕ್ಕೆ ಹೇಳಿದ್ದು ಹೆಸರುಬೇಳೆನ ಮೊದಲೇ ಹಾಕಬಾರ್ದು. 3 ಕಡಲೆಬೇಳೆ ಹಾಕಿದ್ಮೇಲೆ 3 ಕೂಗ್ಸಿದ ಮೇಲೆ ಮತ್ತೆ ಓಪನ್ ಮಾಡಿ ಸ್ವಲ್ಪ ಹೆಸರುಬೇಳೆ ತೊಳೆದು ಹಾಕಿ ಆಮೇಲೆ ಮತ್ತೆ ಒಂದು ಕೂಗ್ಸಿದ್ರೆ ಹೆಸರುಬೇಳೆ ಚೆನ್ನಾಗಿ ಬೇಯುತ್ತೆ. ನೋಡಿದ್ರಲ್ಲ, ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ.
ನೋಡಿ ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ ಪೂಜೆ ಆಯಿತು. ಈ ಥರ ಪೂಜೆ ಮಾಡಿದ್ದೀನಿ ಸಿಂಪಲ್ಲಾಗಿ. ಬಾಕಲ್ಗೂ ಈ ಥರ ಅರ್ಶಿನ ಕುಂಕುಮ ಇಕ್ಕಿದ್ದೀನಿ. ನೋಡಿ, ಆಚೆ ಹೋಗಿ ತೋರಿಸ್ತೀನಿ ರೀ. ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ರಂಗೋಲಿ ಹಾಕಿದ್ದಕ್ಕೆ ಒಂಚೂರು ಚೆನ್ನಾಗಿ ಕಾಣಿಸ್ತಾ ಐತೆ ಬಾಕ್ಲು. ಹೊಸ್ಲೆಲ್ಲ ಇವತ್ತು ಪೂಜೆ ಮಾಡಿ ಆಯಿತು, ದೇವ್ರ ಪೂಜೆ ಮಾಡಿದ್ದು ಆಯಿತು.
ಎಲ್ಲ ಪೂಜೆ ಮಾಡಿ ಆಯ್ತು. ಇವಾಗ ಟೈಮ್ ಬಂದು ಆಗಲೇ 6:30 ಆಯಿತು. ಎಲ್ಲ ಬಾಗಿಲೆಲ್ಲ ಒರೆಸಿ, ಎಲ್ಲ ದೇವ್ರ ದೀಪ ಎಲ್ಲ ಹಚ್ಚಿ, ಎಲ್ಲ ಪೂಜೆ ಮಾಡಿದ್ದಾಯಿತು. ಇನ್ನು ಅಡುಗೆ ಮಾಡಬೇಕು. ಇವತ್ತು ಬೆಳಿಗ್ಗೆ ಸೀಮೆ ಬದನೆಕಾಯಿ ತೊವೆ ಮಾಡಿದ್ದೆ. ಇನ್ನೊಂದು ಸ್ವಲ್ಪ ತೊವೆ ಇದೆ, ಅದ್ರ ಜೊತೆಗೆ ಏನಾದರೂ ಮಾಡಬೇಕು. ಏನು ಮಾಡೋದು ಗೊತ್ತಿಲ್ಲ. ಸ್ವಲ್ಪ ಪಾತ್ರೆನೂ ಐತೆ, ತೊಳಿಬೇಕು. ಪೂಜೆ ಮಾತ್ರ ಮಾಡಿದೆ. ಕಪ್ಪುದ್ದು ನೋಡಿ, ನಮ್ಮನೆ ಗುರುಪ್ರವೇಶದಲ್ಲಿ ಇದು ಮಾಡಿಸಿದ್ವಲ್ಲ ಹೋಮ, ಅದ್ರದ್ದು ಬಟ್ಟು ನಾನು ಇನ್ನೂ ಇಟ್ಕೊಂಡಿದ್ದೀನಿ. 16 ವರ್ಷ ಆಯಿತು, ಇನ್ನೂ ಇಟ್ಕೊಂಡಿದ್ದೀನಿ. ಅದನ್ನು ಇಟ್ಕೊಂಡೆ. ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಅದನ್ನು ಇಟ್ಕೊಂಡಿದ್ದೀನಿ. ಇವಾಗ ಏನು ಅಡುಗೆ ಮಾಡೋದು? ಸೊ ಮೊಸರು ಹಾಕಿದ್ನಲ್ಲ ನಿನ್ನೆ, ಸಖತ್ತಾಗಿ ಮೊಸರಾಗಿತ್ತು. ಆ ಥರ ಮೊಸರು ಹಾಕಿದ್ರೆ ಗಟ್ಟಿಗೆ ಚೆನ್ನಾಗಿರುತ್ತೆ. ಇವತ್ತು ಸೀಮೆ ಬದನೆಕಾಯಿ ತೊವೆ ಜೊತೆ ಮೊಸರು ಸ್ವಲ್ಪ ಊಟ ಮಾಡಾಯಿತು. ಇವಾಗ ಸ್ವಲ್ಪ ತೊವೆ ಇದೆ, ಅದು ನಮ್ಮ ಯಜಮಾನ್ರಿಗೆ ಮುದ್ದೆ ಮಾಡಿ ಕೊಟ್ಟು, ನಮಗೇನಾದರೂ ಮೊಸರಲ್ಲಿ, ಮೊಸರಿದೆ, ಮೊಸರಲ್ಲಿ ತಿನ್ನೋದ, ಏನು ಮಾಡೋದು ನೋಡಬೇಕು. ನಾನೊಂದು ವಿಡಿಯೋ ಎಡಿಟ್ ಮಾಡೋದಿತ್ತು, ಮಾಡ್ತಾ ಇದ್ದೆ ಕುತ್ಕೊಂಡು. ಮಾಡಿ ಪೋಸ್ಟ್ ಮಾಡಾಯಿತು. ಇವಾಗ ಪೋಸ್ಟ್ ಮಾಡಿದೆ. ಪೋಸ್ಟ್ ಮಾಡಿ ಸರಿ ಪೂಜೆ ಮಾಡೋಣ ಅಂತ ಹೇಳಿ. ಏನೋ ಇಷ್ಟು ಕೂದಲು ಇಲ್ಲೇ ಬಾಚವಳೆ ತಲೆ. ನೀನು ಯಾಕೆ ಕೂತ್ಕೊಂಡಿದ್ದೆ ಅಲ್ಲಿ? ಧೂಪ ಹಾಕಿದ್ರೆ ಮನೆ ಫುಲ್ ಹೊಗೆ, ನನಗೆ ಕೋಲ್ಡ್ ಸ್ಟಾರ್ಟ್ ಆಗುತ್ತೆ. ಆದರೂ ಹಾಕ್ಬೇಕಲ್ಲ, ಏನು ಮಾಡೋದು? ಧೂಪ ಹಾಕ್ತೀನಿ ನಾನು, ಯಾವಾಗಲೂ ಧೂಪ ಹಾಕ್ತೀನಿ, ಸಾಂಬ್ರಾಣಿ. ಇನ್ನೊಂದು ಅರ್ಧ ಗಂಟೆ ನನ್ನ ಮಗಳು ಬರ್ತಾಳೆ, ಟ್ಯೂಷನ್ಗೆ ಹೋಗಿದ್ದಾಳೆ. ಅಪ್ಪ, ಇನ್ನೂ ಇವಾಗ ಅಡುಗೆ ಮಾಡಲ್ಲ, ನಿಧಾನಕ್ಕೆ ಮಾಡ್ತೀನಿ. ಹೆಂಗೂ ಸ್ವಲ್ಪ ಸಾರಿದೆ, ನಿಧಾನಕ್ಕೆ ಅಡುಗೆ ಮಾಡಿಕೊಂಡ್ರೆ ಆಯಿತು. ಆಮೇಲೆ ನಿಮಗೆ ಇನ್ನೊಂದು ವಿಷಯ ಹೇಳಬೇಕು. ನನಗೆ ಒಂದು ಕಾಲ್ ಬಂದಿತ್ತು, ಫೋನ್ ಕಾಲು. ನಾನು ವಿಡಿಯೋ ಎಡಿಟ್ ಮಾಡ್ತಾ ಇದ್ದೆ, ಆ ಮಧ್ಯದಲ್ಲಿ ಕಾಲ್ ಬಂತು, ಅನ್ನೋನ್ ನಂಬರು. ಆಮೇಲೆ ನಾನು ರಿಸೀವ್ ಮಾಡಿಬಿಟ್ಟು ಯಾರು ಅಂತ ಕೇಳಿದ್ರೆ, ನೀವು ಜ್ಯೋತಿರಾಮ್ ಅಂತ ಕೇಳಿದ್ರು. ಹೌದು ಅಂತ ಹೇಳಿದೆ. ನೀವು ಯೂಟ್ಯೂಬರ್ ಅಂತ ಕೇಳಿದ್ರು, ಹೌದು ಅಂತ ಹೇಳಿದೆ. ಆಮೇಲೆ ನಿಮಗೆ ಅವಾರ್ಡ್ ಬಂದಿದೆಯಾ ಅಂತ ಕೇಳಿದ್ರು. ನಾನು ಇಲ್ಲ ಅಂತ ಹೇಳಿದೆ. ಆಮೇಲೆ ಅವ್ರು ಹೇಳಿದ್ರು, ನಿಮಗೆ ಅವಾರ್ಡ್ ಕೊಡ್ತೀವಿ, ನಿಮ್ಮ ಅಡ್ರೆಸ್ ಕಳಿಸಿ, ಈ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ಅಡ್ರೆಸ್ಸು ಕಳಿಸಿದ್ರೆ ನಿಮಗೆ ಅವಾರ್ಡ್ ಕೊಡ್ತೀವಿ ಅಂತ ಹೇಳಿದ್ರು.
ಆ ಥರ ಮಾತಾಡೋವಾಗ, ಅವ್ರು ಮಾತಾಡೋವಾಗ ಅವ್ರ ಬ್ಯಾಕ್ಗ್ರೌಂಡಲ್ಲಿ ಈ ಬಸ್ಸು, ಯಾವ ಬಸ್ಸು ಚಿನ್ನೋದು, BMTC ಬಸ್ಸಲ್ಲಿ ತಾನೇ ಅದು ಹೇಳ್ತಾರೆ ನೆಕ್ಸ್ಟು ಮುಂದಿನ ನಿಲ್ದಾಣ ಅಂತ, ಮುಂದಿನ ನಿಲ್ದಾಣ ಅಂತ ಹೇಳ್ತಾರಲ್ಲವ. ಅವ್ರು ಮಾತಾಡೋವಾಗೇನೆ ಒಬ್ಬ ಮಾತಾಡ್ತಾ ಇದ್ದಾನೆ, ಇನ್ನೊಬ್ಬ ಹೇಳ್ತಾ ಇದ್ದಾನೆ ಅಡ್ರೆಸ್ ಅಡ್ರೆಸ್ ಕಳ್ಸೋಕೆ ಹೇಳು, ಅಡ್ರೆಸ್ ಅಡ್ರೆಸ್ ಅಂತ. ಅವ್ರು ಹೇಳೋ ಟೈಮಲ್ಲಿ ಕರೆಕ್ಟಾಗಿ ಮುಂದಿನ ನಿಲ್ದಾಣ ಅಂತ ಊರ ಹೆಸ್ರು ಹೇಳ್ತು. ಆ ಊರ ಹೆಸ್ರೆಲ್ಲ ಬೇಡ, ಊರ ಹೆಸ್ರು ಹೇಳ್ತು. ಆವಾಗ ನನಗೆ ಗೊತ್ತಾಯ್ತು ಇವ್ರು ಯಾರೋ ಬಸ್ಸಲ್ಲಿ ಕೂತ್ಕೊಂಡು ಮಾಡ್ತಾ ಇರೋದು. ಅದು ನಿಜಾನ ಸುಳ್ಳ ನನಗೆ ಗೊತ್ತಿಲ್ಲ. ನಾನು ಇಮಿಡಿಯೇಟ್ ಕಾಲ್ ಕಟ್ ಮಾಡಿ ಬ್ಲಾಕ್ ಮಾಡಿ ಡಿಲೀಟ್ ಮಾಡಿಬಿಟ್ಟೆ. ಈ ರೀತಿ ಆಯಿತು ಫ್ರೆಂಡ್ಸ್. ಯೂಟ್ಯೂಬ್ ಕಡೆಯಿಂದ ಮಾಡ್ತಾಯಿದ್ದೀವಿ, ನಿಮಗೆ ಅವಾರ್ಡ್ ಕೊಡ್ತೀವಿ ಅಂತ ಹೇಳಿ ಮಾಡಿದರು. ಯೂಟ್ಯೂಬ್ ಕಡೆಯಿಂದ ಮಾಡೋದಾದರೆ ಯೂಟ್ಯೂಬ್ ಅವ್ರಿಗೆ ನನ್ನ ಅಡ್ರೆಸ್ ಗೊತ್ತು, ನನ್ನ ಫೋನ್ ನಂಬರ್ ಗೊತ್ತು, ನನಗೇನೇ ಬರೋದಿದ್ರೂ ಪೋಸ್ಟಲ್ಲಿ ಬರುತ್ತೆ. ಈ ರೀತಿ ಫೋನ್ ಮಾಡಿ ಅಡ್ರೆಸ್ನ ಕೇಳೋದಿಲ್ಲ ಅಲ್ವಾ ನಾವು. ಯಾಕೆಂದರೆ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡೋವಾಗೆ ನಾವು ಎಲ್ಲನೂ ನಮ್ಮದು ಅಡ್ರೆಸ್ಸು ವೆರಿಫಿಕೇಷನ್ನು ಎಲ್ಲ ಆಗಿರುತ್ತೆ. ನಮಗೆ ಪಿನ್ ನಂಬರ್ ಕೂಡ ಪೋಸ್ಟಲ್ಲೇ ಬರುತ್ತೆ. ಆ ರೀತಿ ಪೋಸ್ಟಲ್ಲೆಲ್ಲ ಬರಬೇಕಾದ್ರೆ ಯಾಕೆ ತಿರ್ಗಾ ಕೇಳ್ತಾರೆ ಅಂತ ನನಗೆ ಡೌಟ್ ಬಂತು. ನಾನೇನು ಮಾಡಿದೆ, ನಾನೇನು ಮಾತಾಡಿಲ್ಲ, ಆಯಿತು ಕಳಿಸ್ತೀನಿ ಅಂತೇಳಿ ಇಮಿಡಿಯೇಟ್ ಕಾಲ್ ಕಟ್ ಮಾಡಿ ಡಿಲೀಟ್ ಮಾಡಿ ಬ್ಲಾಕ್ ಮಾಡಿಬಿಟ್ಟಿದ್ದೀನಿ. ಆಮೇಲೆ ತಿರ್ಗಾ ನನಗೆ ಬಂದಿಲ್ಲ. ಈ ರೀತಿ ಆಯಿತು. ನಿಮಗೇನಾದರೂ ಈ ಥರ ಬಂದರೆ ನೋಡ್ಕೊಳ್ಳಿ, ಸ್ವಲ್ಪ ಹುಷಾರಾಗಿರಿ. ನಿಜವಾಗ್ಲೂ ಮಾಡಿದಾರೋ ಇಲ್ಲ ಸುಳ್ಳು ಸುಳ್ಳು ಮಾಡಿದಾರೋ ನನಗೆ ಗೊತ್ತಿಲ್ಲ. ಆದರೆ ನಾನು ಯಾವ ಅಡ್ರೆಸ್ಸು ಕಳಿಸಿಲ್ಲ, ಏನೂ ಮಾಡಿಲ್ಲ. ಇಮಿಡಿಯೇಟ್ ಅವ್ರು ಮಾತಾಡ್ತಿರುವಾಗಲೇ ನಾನು ಆಯಿತು ಕಳಿಸ್ತೀನಿ ಅಂತ ಕಟ್ ಮಾಡಿಬಿಟ್ಟೆ. ನಾನು ಸ್ವಲ್ಪ ಎಡಿಟ್ ಮಾಡೋ ಬ್ಯುಸಿನಲ್ಲಿದ್ದೆ, ನನಗೆ ಮಾತಾಡೋಕ್ಕೂ ಟೈಮ್ ಇರಲಿಲ್ಲ. ಆಯ್ತಾಯ್ತು ಅಂತ ಹೇಳಿ ಕಳಿಸ್ತೀನಿ ಅಂತ ಹೇಳಿ ಇಮಿಡಿಯೇಟ್ ಬ್ಲಾಕ್ ಮಾಡಿ ಡಿಲೀಟ್ ಮಾಡಿಬಿಟ್ಟೆ ನಾನು. ಈ ಥರ ಆಯಿತು ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರೂ ಈ ಥರ ಕಾಲ್ಸ್ ಬಂದಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೆ ಈ ಥರ ಕಮೆಂಟ್ ಬಂತು, ಸಾರಿ ಕಮೆಂಟ್ ಅಲ್ಲ, ಕಾಲ್ ಬಂತು. ಫುಲ್ ನನ್ನ ಹೆಸರು ಹೇಳಿದ್ರು, ಅದು ಯೂಟ್ಯೂಬರ್ ಅಂತಲೂ ಹೇಳಿದ್ರು. ಆದರೂ ನನಗೆ ಅವಾರ್ಡ್, ನಿಜವಾಗ್ಲೂ ಅವಾರ್ಡ್ ಬಂದಿದ್ದರೆ ಯೂಟ್ಯೂಬ್ ಕಡೆಯಿಂದ ನನಗೆ ಪೋಸ್ಟಲ್ಲಿ ಕಳಿಸ್ತಾರೆ. ಆದ್ದರಿಂದ ನನಗೇನು ಟೆನ್ಷನ್ ಇಲ್ಲ. ನಾನು ಅಷ್ಟು ಅಯ್ಯೋ ನನಗೆ ಅವಾರ್ಡ್ ಬಂದುಬಿಟ್ಟೈತೆ ಅಂತ ಎಕ್ಸೈಟ್ ಆಗಿ ನಾನು ಹೋಗಿ ಅಡ್ರೆಸ್ಸನ್ನು ಕಳಿಸಿಲ್ಲ. ಯಾಕೆ ಅಂದರೆ ಅವಾರ್ಡ್ ಬರೋಷ್ಟು ನಾನಿನ್ನೂ ಬೆಳೆದೂ ಇಲ್ಲ, ಇನ್ನೂ ಈಗಷ್ಟೇ ಹೆಜ್ಜೆ ಇಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ.
ಇವಾಗಷ್ಟೇ ಯೂಟ್ಯೂಬಲ್ಲಿ ಹೆಜ್ಜೆ ಇಡ್ತಾ ಇದ್ದೀನಿ. ಇವಾಗಲೇ ನನಗೆ ಯಾರು ಅವಾರ್ಡ್ ಕೊಡ್ತಾರಲ್ವ? ಎಷ್ಟೊಂದು ಲಕ್ಷ ಲಕ್ಷ ಫ್ಯಾನ್ಸ್ ಇರಬೇಕಾದ್ರೆ, ಫಾಲೋವರ್ಸ್ ಇರಬೇಕಾದ್ರೆ, ವ್ಯೂಸ್ ಬರಬೇಕಾದ್ರೆ ಅವ್ರಿಗೆ ಬರೋದು ಕಷ್ಟ. ಅಂಥದ್ರಲ್ಲಿ ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗೇ ನನಗೆ ಯಾರು ಅವಾರ್ಡ್ ಕೊಡ್ತಾರೆ? ಇಷ್ಟೆಲ್ಲ ಯೋಚನೆ ಮಾಡಿದ್ರೇ ಗೊತ್ತಾಗ್ಬಿಡುತ್ತೆ ಯಾರೋ ಸುಳ್ಳು ಸುಳ್ಳು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಅದನ್ನೇನು ಸೀರಿಯಸ್ಸಾಗಿ ತಗೊಳ್ಲಿಲ್ಲ. ನನಗೆ ಅದು ಕಾಲ್ ಬಂದ ತಕ್ಷಣ ಒಂದು ಕಾಮಿಡಿ ಥರ ಅನಿಸ್ತು, ನನಗೆ ನಗು ಬಂತು. ಅಯ್ಯೋ, ನನಗೆ ಅವಾರ್ಡ್ ಕೊಡ್ತಾರ? ನೆಟ್ಟಿಗೂ ವ್ಯೂಸೇ ಬರ್ತಾ ಇಲ್ಲ, ನೆಟ್ಟಿಗೆ ವ್ಯೂಸೇ ಬರ್ತಾ ಇಲ್ಲ, ವ್ಯೂಸು, ಆ ಫಾಲೋವರ್ಸು ಕಮ್ಮಿ ಇದ್ದಾರೆ, ಸಬ್ಸ್ಕ್ರೈಬರ್ಸು. ಈ ಟೈಮಲ್ಲಿ ಯಾರು ನಮಗೆ ಬಂದು ಅವಾರ್ಡ್ ಕೊಡ್ತಾರೆ ಅಲ್ವಾ ಫ್ರೆಂಡ್ಸ್? ಹಂಗೂ ಏನಾದರೂ ಬರೋದಿದ್ದರೆ ಯೂಟ್ಯೂಬಲ್ಲಿ ನಾನು ಅಡ್ರೆಸ್ ಕೊಟ್ಟಿದ್ದೀನಿ, ಫೋನ್ ನಂಬರ್ ಕೊಟ್ಟಿದ್ದೀನಿ. ನನಗೇನೇ ಅವಾರ್ಡ್ ಬಂದರೂ ಆ ಪೋಸ್ಟಲ್ಲಿ ಬರುತ್ತೆ. ಆದ್ದರಿಂದ ನನಗೇನು ಟೆನ್ಷನ್ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಈ ರೀತಿ ಕಾಲ್ ಬಂದರೆ ಹುಷಾರಾಗಿರಿ. ನಿಜನೂ ಇರ್ಬೋದು, ಸುಳ್ಳು ಇರ್ಬೋದು, ಯಾವುದಕ್ಕೂ ನಮ್ಮ ಹುಷಾರಲ್ಲಿ ನಾವಿರಬೇಕು ಅಲ್ವಾ ಫ್ರೆಂಡ್ಸ್? ಇಷ್ಟ ಆಯಿತು ಫ್ರೆಂಡ್ಸ್. ಇದು ಆಗಲೇ ಇದಾಗಿ ತುಂಬ ದಿವಸ ಆಯಿತು, ಒಂದು 15-20 ದಿವಸ ಆಯ್ತೇನೋ. ಹೇಳ್ಬೇಕು ಹೇಳ್ಬೇಕು ಅಂದ್ಕೊಂಡು ಮರ್ತು ಮರ್ತು ಹೋಗ್ತಾ ಇದ್ದೆ. ಇವಾಗ ನೆನಪು ಬಂತು, ಅದಕ್ಕೆ ಇವಾಗ ಹೇಳ್ದೆ. ಈ ಥರ ಆಯಿತು ಫ್ರೆಂಡ್ಸ್. ಇವಾಗ್ಲೂ ಅದು ನೆನ್ಸ್ಕೊಂಡ್ರೆ ಒಳ್ಳೆ ಕಾಮಿಡಿ ಥರ ಇದೆ. ಅವು ಬಸ್ ಒಳಗಡೆ ಕುತ್ಕೊಂಡು ನಮಗೆ ಫೋನ್ ಮಾಡಿ ಅವಾರ್ಡ್ ಕೊಡ್ತೀವಿ ಅಂತ ಹೇಳ್ತಾರ ಯಾರಾದರೂ? ಅದೇ ನನಗೆ ಕಾಮಿಡಿ ಅಂತ ಅನ್ನಿಸ್ತಾ ಇರೋದು. ಬಸ್ ಹೋಗ್ತಾ ಇದೆ, ಬಸ್ಸು ಮುಂದಿನ ನಿಲ್ದಾಣ ಅಂತ ಹೇಳ್ತಾ ಐತೆ, ಆ ಗ್ಯಾಪಲ್ಲಿ ಇವರು ಫೋನ್ ಮಾಡಿದ್ದಾರೆ. ಆ ಥರ ಬಸ್ಸಲ್ಲಿ ಕುತ್ಕೊಂಡು ಅವಾರ್ಡ್ ಕೊಡೋ ಅಂತ ಹೇಳೋ ಅಂಥದ್ದೇನು? ಅದು ನಿಜಾನಾ ಸುಳ್ಳ ಏನೋ ಅಂತ ಗೊತ್ತಿಲ್ಲ ನನಗೆ. ಈ ಥರ ಆಯಿತು. ಓಕೆ ಫ್ರೆಂಡ್ಸ್, ಊಟ ಇವಾಗಲೇ ಲೇಟಾಗಿ ಊಟ ಮಾಡಿದ್ದು, 4:30ಗೋ ಏನೋ, 4 ಗಂಟೆನೋ 4:30ನೋ ಆಗಿತ್ತು. ಇವಾಗ ಲೇಟಾಗಿ ಬೆಳಿಗ್ಗೆ ಮುದ್ದೆ ತಿಂದಿದ್ದೆ. ಈ ಸೀಮೆ ಬದನೆಕಾಯಿ ತೊವೆ ಮಾಡಿದ್ನಲ್ಲ, ಅದರಲ್ಲಿ ಮುದ್ದೆ ಊಟ ಮಾಡಿಬಿಟ್ಟಿದ್ದೆ. ಬೆಳಗ್ಗೆ ಅನ್ನ ತಿನ್ನೋದು ಬೇಡ ಅಂತ ಮುದ್ದೆ ತಿಂದೆ. ಅದಕ್ಕೆ ಸ್ವಲ್ಪ ಲೇಟಾಗಿ ಚೆನ್ನಾಗಿ ಹೊಟ್ಟೆ ಹಸ್ವಾದ್ಮೇಲೆ ಇವಾಗ 4 ಗಂಟೆಗೆ ಅನ್ನ, ತೊವೆ, ಮೊಸರು ಎಲ್ಲ ಹಾಕ್ಕೊಂಡು ತಿಂದಿದ್ದು. ಅದಕ್ಕೆ ಎಲ್ಲರೂ ಇವಾಗ ಲೇಟಾಗಿ 4:30ಗೆ ಊಟ ಮಾಡಿರೋದ್ರಿಂದ ಬೇಗ ಅಡುಗೆ ಮಾಡೋ ಅಂಥದ್ದೇನಿಲ್ಲ. ನಿಧಾನಕ್ಕೆ 8 ಗಂಟೆ ಮೇಲೆ ಮಾಡಿದ್ರೆ ಆಯಿತು. ಇವಾಗ ಬಿಗ್ ಬಾಸು ಇಲ್ಲ, ಬಿಗ್ ಬಾಸು ಆಗೋಯ್ತು. ಹನುಮಂತು ಗೆದ್ದಿದ್ದು ನನಗಂತೂ ಸಖತ್ ಖುಷಿ ಆಯಿತು.
ಅದಕ್ಕೆ ಇವಾಗ ಟಿವಿನೂ ನೋಡೋ ಇದಿಲ್ಲ, ನಾನು ಯಾವ ಸೀರಿಯಲ್ಲು ನೋಡಲ್ಲ. ಅದಕ್ಕೋಸ್ಕರ ಟಿವಿನೂ ಇವಾಗ ಆನ್ ಮಾಡೋಂಗೆ ಇಲ್ಲ. ಬಿಗ್ ಬಾಸ್ಗೋಸ್ಕರ 3 ತಿಂಗಳಿಂದ ಆನ್ ಮಾಡ್ತಾಯಿದ್ದೆ. ಇವಾಗ ಸೀರಿಯಲ್ಲು ನೋಡಲ್ಲ, ಅದರಿಂದ ಟಿವಿನೂ ನೋಡೋಂಗಿಲ್ಲ. ಟೈಮ್ ಬೇಕಾದಷ್ಟು ಇರುತ್ತೆ. ಇವಾಗ ಅಷ್ಟೇ ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು, ಆಮೇಲೆ ಒಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ, ಎದ್ದು ಪೂಜೆ ಮಾಡಿ, ಇವಾಗ ನಿಮ್ಮ ಜೊತೆ ನಾನು ಮಾತಾಡ್ತಾ ಇದ್ದೀನಿ. ಇವತ್ತೇನು ಅಡುಗೆ ಮಾಡಲ್ಲ, ಬೆಳಿಗ್ಗೆದೇ ಸ್ವಲ್ಪ ಇದೆ, ಅದಕ್ಕೇ ಅನ್ನ ಮಾಡಿ ಮುದ್ದೆ ಮಾಡಿಕೊಂಡ್ರೆ ಸಾಕು. ಮೊನ್ನೆ ಮಾಡಿದ್ದು ಸೊಪ್ಪು ಪಲ್ಯ ಸಖತ್ತಾಗಿತ್ತು ಫ್ರೆಂಡ್ಸ್. ಸಿಂಪಲ್ಲಾಗಿ ಏನೂ ಹಾಕಿಲ್ಲ, ಬರೀ ಈರುಳ್ಳಿ ಒಗ್ಗರಣೆ ಹಾಕ್ಬಿಟ್ಟು, ಆ ಸೊಪ್ಪು ಕತ್ತರಿಸಿ ಹಾಕಿ, ಒಂದು ಟೊಮೊಟೊ ಹಾಕ್ಬಿಟ್ಟು, ಅದಕ್ಕೆ ಮೆಣಸಿನ್ಕಾಯಿ ಹಾಕೋದು ಬೇಡ ಅಂತ ಖಾರದ ಪುಡಿ ಹಾಕಿದ್ದೆ ಅಷ್ಟೇ, ಇನ್ನೇನು ಹಾಕಿಲ್ಲ. ಚಪಾತಿಗಂತೂ ಸಖತ್ತಾಗಿತ್ತು ಸೊಪ್ಪಿನ ಪಲ್ಯ. ಎಲ್ಲ ಫುಲ್ಲು ಸಾಲೇ ಇಲ್ಲ. ಇನ್ನೂ ಒಂದು ಕಟ್ಟು ಪಾಲಕ್ ಸೊಪ್ಪು ಫ್ರಿಜ್ಜಲ್ಲಿ ಐತೆ, ನಾನು ಮರ್ತೇ ಹೋಗಿದ್ದೀನಿ. ಅದು ಹಾಕಿದರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತಾಯಿತ್ತು, ಆದರೆ ಮರ್ತೋಗ್ಬಿಟ್ಟೆ. ಇವಾಗ ಒಂದು ಕಟ್ಟು ಪಾಲಕ್ ಸೊಪ್ಪಿದೆ ಫ್ರಿಜ್ಜಲ್ಲಿ, ಅದೊಂದು ಮಾಡಿದ್ರೆ ಇಷ್ಟೇ ಇಷ್ಟಾಗುತ್ತೆ. ಸಬ್ಬಕ್ಕಿ ಸೊಪ್ಪು ಇದ್ದಿದ್ದಕ್ಕೆ ಸ್ವಲ್ಪ ಜಾಸ್ತಿ ಆಗಿತ್ತು, ಬರೀ ಪಾಲಕ್ ಆದರೆ ಇಷ್ಟೇ ಇಷ್ಟಾಗ್ಬಿಡುತ್ತೆ. ಏನದು? ಯಾರು?
ಪಾಸ್ ಆಗಬೇಕು, ಕ್ವಶನ್ ಕಳ್ಸು.
ಪಾಸ್ ಆಗಬೇಕು?
ಕ್ವಶನ್ಸ್ ಕಳ್ಸು.
ಪಾಸ್ ಆಗಬೇಕು, ಕ್ವಶನ್ ಕಳ್ಸ. ಇವಾಗ ಎಕ್ಸಾಮಾ?
First sem, first sem.
First sem ಅವರಾ ಎಕ್ಸಾಮ್ ಅಂತ? ಯಾವ ಕ್ವಶನ್ ಕಳಿಸ್ಬೇಕು?
ಬ್ಯಾಕ್ ಆಗಿರೋರು.
ಓಕೆ ಫ್ರೆಂಡ್ಸ್, ನಿಮಗೆ ನಾನು ಆಮೇಲೆ ಸಿಗ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಗೊತ್ತಿಲ್ಲ. ಇಷ್ಟು ಹೇಳ್ಬೇಕಿತ್ತು, ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನೋ ಇಲ್ಲ ಇದರಲ್ಲೇ ಬೇರೆ ಏನು ನಡೆಯುತ್ತೆ ಕಂಟಿನ್ಯೂ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್?